ಹಾಯ್, ನಮಸ್ತೆ. Divya ಹಂಪಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಪ್ರತಿನಿತ್ಯದ ದಿನಚರಿಯನ್ನು ನನ್ನ ಗ್ಯಾಂಗ್ ನನ್ನ ಜೊತೆಗಿರುತ್ತೆ. ಇವತ್ತು ನಿಮಗೆ ಆ ಗ್ಯಾಂಗ್ನ ಪರಿಚಯ ಮಾಡ್ಕೊಡ್ತಿದ್ದೀನಿ, ಬನ್ನಿ.
ಪರಸ್ಪರ ಗೌರವ ಕೊಡುತ್ತಾ ಒಬ್ಬರಿಗೊಬ್ಬರು ಪರಿಚಯ ಮಾಡಿಕೊಂಡು ನಮ್ಮ ಪಯಣ ಹೊಲದತ್ತ ಬೆಳೆಸಿದೆವು.
ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ, ಜಾತಿ ಇಲ್ಲದ ಭೀತಿ ಇಲ್ಲದ ನಾಡ ಕಟ್ಟುತ್ತೇವ.
ಒಂದು ಮರದ ಕೆಳಗಡೆ ಕುಳಿತುಕೊಂಡು ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಿದೆವು. ಅಂಬೇಡ್ಕರ್ ಅವರ ಜೀವನ ಚರಿತ್ರೆ, ಆಹಾರ ಸರಪಳಿ, ಹೀಗೆ ಸುಮಾರು ವಿಚಾರಗಳು ಚರ್ಚೆಯಾದವು. ಮಕ್ಕಳಲ್ಲಿ ಸಣ್ಣ ಬದಲಾವಣೆಯನ್ನು ನಾವು ಬಯಸುತ್ತಿದ್ದೇವೆ. ಅದನ್ನು ತರುವ ಪ್ರಯತ್ನದಲ್ಲೂ ನಾವಿದ್ದೇವೆ. ನಿಮ್ಮ ಸಹಕಾರ ನಮಗೆ ಸದಾ ಹೀಗೆ ಇರಲಿ.
ಈ ದಿನದ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.